ಉತ್ತರ ಕರ್ನಾಟಕ ಭಾಗದಲ್ಲಿ ವರುಣನ ಆರ್ಭಟ ಜೋರಾಗಿದೆ. ಪ್ರವಾಹದ ಪರಿಸ್ಥಿತಿ, ಸಾಕಷ್ಟು ಅವಾಂತರಗಳು, ಇದರಿಂದ ಜನರು ತತ್ತರಿಸಿ ಹೋಗಿದ್ದಾರೆ. ಇವತ್ತು ಮಳೆ ಹಾನಿ ಪ್ರದೇಶಗಳಿಗೆ ಬಿಜೆಪಿ ನಿಯೋಗ ಭೇಟಿಯನ್ನ ಕೊಟ್ಟಿತ್ತು. ವಿಜಯಪುರ ಜಿಲ್ಲೆಯ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿಯನ್ನ ಕೊಟ್ಟಿದ್ದರು ಬಿಜೆಪಿ ನಾಯಕರು. ಇಂಡಿ ತಾಲೂಕಿನ ಅಗರಖೇಡಕ್ಕೆ ಭೇಟಿಯನ್ನ ಕೊಟ್ಟು ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಪ್ರವಾಹ ಪೀಡಿತ ಪ್ರದೇಶದಲ್ಲಿ ಪರಿಸ್ಥಿತಿ ಹೇಗಿದೆ ಅನ್ನೋದರ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಉತ್ತರ ಕರ್ನಾಟಕ, kalyana karnataka ಭಾಗದಲ್ಲಿ ಮೇಘರಾಜನ ಅಬ್ಬರ ಜೋರಾಗಿದೆ. ನಿರಂತರವಾಗಿ ಮಳೆ ಒಂದು ಕಡೆಯಾದರೆ, ಮಹಾರಾಷ್ಟ್ರದಲ್ಲಿ ಆಗ್ತಾ ಇರುವಂತಹ ಮಳೆಯಿಂದಾಗಿ ಕೃಷ್ಣೆ, ಭೀಮಾ ನದಿಯಲ್ಲೂ ಕೂಡ ನೀರಿನ ಪ್ರಮಾಣ ಹೆಚ್ಚಾಗಿದೆ. ಸೊ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿದೆ ಉತ್ತರ ಕರ್ನಾಟಕ, kalyana karnataka ಭಾಗದಲ್ಲಿ, ಅದೇ ರೀತಿಯಾಗಿ ವಿಜಯಪುರದಲ್ಲೂ ಕೂಡ. ಇದೇ ಕಾರಣಕ್ಕಾಗಿ ಬಿಜೆಪಿ ನಾಯಕರ ನಿಯೋಗ ಈ ಪ್ರದೇಶಗಳಿಗೆ ಭೇಟಿಯನ್ನು ಕೊಡ್ತಾ ಇದೆ. ನಿನ್ನೆ ಮೊನ್ನೆಯಿಂದ ಬೆಳಗಾವಿ, ರಾಯಚೂರು ಈ ಪ್ರದೇಶಗಳಿಗೆ ಭೇಟಿ ಕೊಟ್ಟಂತಹ ಬಿಜೆಪಿ ನಿಯೋಗ ಇವತ್ತು ವಿಜಯಪುರಕ್ಕೆ ಭೇಟಿಯನ್ನು ಕೊಡ್ತು. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು, ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಕೂಡ ಇದ್ರು, ಜೊತೆಗೆ ಸ್ಥಳೀಯ ನಾಯಕರು ಕೂಡ ಅವ್ರ ಜೊತೆಯಲ್ಲಿ ಇದ್ದಾರೆ. ಅಂದರೆ ಪರಿಸ್ಥಿತಿ ಹೇಗಿದೆ, ಪ್ರವಾಹ ಬಂದಿದೆ ಸರಿ, ಪರಿಹಾರದ ಕತೆ ಏನು, ಪರಿಹಾರ ಕೊಟ್ಟಿದ್ದಾರೋ ಇಲ್ವೋ, ಸರ್ಕಾರ ಕೊಡ್ತಾ ಇರುವಂತಹ ಪರಿಹಾರ ಸಾಕಾಗ್ತಾ ಇದೆಯಾ, ಹೀಗೆ ಒಂದಿಷ್ಟು ಪ್ರಶ್ನೆಗಳನ್ನ ಇಟ್ಕೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಕೂಡ ವಾಗ್ದಾಳಿ ನಡೆಸಿದ್ದಾರೆ. ಸಚಿವರೇ ಬಂದಿಲ್ಲ ಅಂತ ಅಳಲು ತೋಡ್ಕೋತಾ ಇದ್ದಾರೆ. ರೈತರು ಸರ್ಕಾರಕ್ಕೆ ಹಿಡೀ ಶಾಪ ಹಾಕ್ತಾ ಇದ್ದಾರೆ. ಪರಿಹಾರ ಕೊಡಿ, ಇಲ್ಲ ಅಧಿಕಾರ ಬಿಟ್ಟು ತೊಲಗಿ ಅಂತಿದ್ದಾರೆ. ಕಾಂಗ್ರೆಸ್ ಟ್ರೈನೇ ಇಲ್ಲ, ಟ್ರೈನ್ ಕೆಟ್ಟು ಹೋಗಿದೆ. ಸರ್ಕಾರ, ಸಿಎಂ ಸಂಪುಟ ಬದಲಾವಣೆ ಗೊಂದಲದಲ್ಲಿದೆ. ಕಾಂಗ್ರೆಸ್ನದ್ದು ಲೂಟಿ ಮಾಡುವ ಟ್ರೈನ್, ಕಾಂಗ್ರೆಸ್ನದ್ದು ಲೂಟಿ ಮಾಡುವ ಟ್ರೈನು ಅಂತ ಹೇಳಿ ವಾಗ್ದಾಳಿ ನಡೆಸಿದ್ದಾರೆ. ದಮ್ಮಿದ್ರೆ ಆರು ಲಕ್ಷ ಪರಿಹಾರವನ್ನ ಕೊಡಿ ಅಂತ ಹೇಳಿ ಸವಾಲ್ ಹಾಕಿದ್ದಾರೆ.
ಭೂಮಿ ನೋಡಿ ಸ್ವಾಮಿ, ಮಹಾರಾಷ್ಟ್ರದಿಂದ ನೀರ್ ಬಂದಿರೋದು ಹಂಗೆ ಕಬ್ಬು ಇದ್ರಲ್ಲೆಲ್ಲ ಹಂಗೆ ನಿಂತಿದೆ, ತೊಗರಿ ಎಲ್ಲ ಹಂಗೆ ನಿಂತಿದೆ, ಹತ್ತಿ ಎಲ್ಲ ಹಂಗೆ ನಿಂತಿದೆ. ನೀವ್ಯಾಕೆ ಬಂದಿಲ್ಲ? ಎಷ್ಟು ಜನ ಮಂತ್ರಿಗಳಿದ್ದೀರಾ? ಮೂವತ್ತ ಮೂರು ಜನ ಮಂತ್ರಿಗಳು.
ಎಷ್ಟು ಜನ ಯಾವ ಜಿಲ್ಲೆಗೆ ಬಂದಿದ್ದೀರಾ, ಎಲ್ಲಿ ಕೂತಿದ್ದೀರಾ?
ಸ್ವಲ್ಪ ಹಿಂದೆ ತಗೊಂಡಿದ್ರಲ್ಲ ಮೈ ಮೇಲೆ.
ನಾವು ಎರಡು ದಿನದಿಂದ ಪ್ರವಾಸ ಮಾಡ್ತಾ ಇದ್ದೀರಿ.
ವೈಮಾನಿಕ ಸಮೀಕ್ಷೆ ಮಾಡಿದ್ವಿ.
ಹಾ, ನೀವು ಫ್ಲೈಟ್ ಅಲ್ಲಿ ಬರ್ತೀರಾ, ಆಕಾಶದಲ್ಲೇ ಹೋಗಿ ಚಂದ್ರಲೋಕ ನೋಡಕ್ ಹೋಗಿದ್ದೀರಾ ನೀವು? ಭೂಮಿ ನೋಡಿ ಸ್ವಾಮಿ, ನೀವು ಚಂದ್ರಲೋಕ ನೋಡಕ್ಕೆಲ್ಲ ನಾವು ಕಳ್ಸಿದ್ದು, ಭೂಮಿ ನೋಡಕ್ಕೆ ಕಳ್ಸಿದ್ದು. ಸಿದ್ದರಾಮಯ್ಯನವ್ರು ಬಂದ್ರೆ ಎಲ್ಲ ಹಳ್ಳಕ್ಕೆ ಇಳಿಬೇಕಲ್ಲ, ನೀರಲ್ಲಿ ಇಳಿಬೇಕು, ಅವ್ರ ಕೈಲಿ ಇಳಿಯಕ್ಕಾಗಲ್ಲ. ಅದಕ್ಕೋಸ್ಕರ ಅವರು ಆಕಾಶದಲ್ಲೇ ತೋರ್ಸ್ಬಿಟ್ಟು ಪರಿಹಾರನೂ ಅಷ್ಟೇ ನೋಡಿ, ನಾನು ರೈತರಿಗೆ ಹೇಳ್ತಾ ಇದ್ದೀನಿ, ಸಿದ್ದರಾಮಯ್ಯನವರು ಆಕಾಶದಲ್ಲಿ ಬಂದು ಆಕಾಶದಲ್ಲಿ ಹೋಗಿದ್ದಾರೆ, ಪರಿಹಾರನೂ ಕೂಡ ಆಕಾಶದಲ್ಲೇ ಕೊಡ್ತಾರೆ. ಅಲ್ಲೇ ಆಕಾಶದಲ್ಲಿ ಒಂದು ಡ್ಯಾನ್ಸ್ ಹಾಕ್ಬಿಟ್ಟು ನಿಮ್ಮನ್ನೆಲ್ಲ ಕರೆದು ಆಕಾಶದಲ್ಲಿ ಪರಿಹಾರ ಅಲ್ಲೇ ಕೊಡ್ತಾರೆ, ಅಲ್ಲೇ ಇಸ್ಕೊಬೇಕಾಗ್ತದೆ. ಈ ಸರ್ಕಾರ ಎಂತ ಸರ್ಕಾರ ಅಂದ್ರೆ ಆಕಾಶ ಅಂತ ತೋರ್ಸೋ ಸರ್ಕಾರ ಇದು. ಮನೆ ಬಿದ್ದಿರೋದಕ್ಕೆ ನಾವು ಐದ್ ಲಕ್ಷ ಕೊಟ್ಟಿದ್ರಿ, ನಿಮ್ಗೆ ತಾಕತ್ತಿದ್ರೆ ನೀವು ಅದಕ್ಕೆ ಆರು ಲಕ್ಷ ಕೊಡಿ. ಬಿಜೆಪಿಯವರು ಐದ್ ಲಕ್ಷ ಕೊಟ್ಬಿಟ್ಟು ಪಾಪ ಮಾಡಿದ್ದಾರೆ, ನಾನ್ ನೋಡಿ ಆರು ಲಕ್ಷ ಕೊಡ್ತೀನಿ, ಅವಾಗ ನಿನ್ನ ಕರೆಕ್ಟ್ ಸಿ ಎಂ ಅಂತ ಹೇಳೋದು. ಅದು ಬಿಟ್ಬಿಟ್ಟು ಬಿಜೆಪಿಯವರು ಐದ್ ಲಕ್ಷ ಕೊಟ್ಟಿದ್ದಾರೆ, ನಾನು ಒಂದ್ ಲಕ್ಷ ಕೊಡ್ತೀನಿ ಅಂದ್ರೆ ನೀನ್ ಯಾವ ಸೀಮೆ ಮುಖ್ಯಮಂತ್ರಿ ಅಂತ ಜನ ಕೇಳ್ತಾರೆ ನಿಮ್ಮನ್ನ, ಯಾವ ಸೀಮೆ ಮುಖ್ಯಮಂತ್ರಿ? ಅದಕ್ಕೆ ಜನ ಇವತ್ತು ಇಡೀ ಶಾಪ ಆಗ್ತಾ ಇದ್ದಾರೆ. ಮಹಾರಾಷ್ಟ್ರದಿಂದ ನೀರ್ ಬಂದಿರೋದು ಹಂಗೆ ಕಬ್ಬು ಇದ್ರಲ್ಲೆಲ್ಲ ಹಂಗೆ ನಿಂತಿದೆ, ತೊಗರಿ ಎಲ್ಲ ಹಂಗೆ ನಿಂತಿದೆ, ಹತ್ತಿ ಎಲ್ಲ ಹಂಗೆ ನಿಂತಿದೆ. ನೀವ್ ಯಾಕೆ ಬಂದಿಲ್ಲ? ಎಷ್ಟ್ ಜನ ಮಂತ್ರಿಗಳು?
ಆರು ಲಕ್ಷ ಪರಿಹಾರ ಕೊಡುವಂತೆ ಆರ್ ಅಶೋಕ್ ಅವರು ಸವಾಲನ್ನು ಹಾಕಿದ್ದಾರೆ. ಸಿದ್ದರಾಮಯ್ಯವರು ತಿರುಗೇಟನ್ನ ಕೊಟ್ಟಿದ್ದಾರೆ ಬಿಜೆಪಿ ನಾಯಕರಿಗೆ. ನಾಲ್ಕು ಜಿಲ್ಲೆಯಲ್ಲೂ ನಾನು ವೈಮಾನಿಕ ಸಮೀಕ್ಷೆ ನಡೆಸಿದ್ದೇನೆ. ಸುಮಾರು ಹತ್ತು ಲಕ್ಷಕ್ಕೂ ಹೆಚ್ಚು ಬೆಳೆ ಹಾನಿಯಾಗಿದೆ. ಬೆಳಗಾವಿಯಲ್ಲಿ ಎಂಬತ್ತು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಹಾನಿಯಾಗಿದೆ. ಖುಷ್ಕಿ ಜಮೀನಿನಲ್ಲಿ ಬೆಳೆ ಹಾನಿಯಾದರೆ ಹದಿನೇಳು ಸಾವಿರ ರೂಪಾಯಿ ಪರಿಹಾರ. ನೀರಾವರಿ ಪ್ರದೇಶದಲ್ಲಿ ಬೆಳೆ ಹಾನಿಯಾದರೆ ಇಪ್ಪತ್ತೊಂದು ಸಾವಿರ ರೂಪಾಯಿ ಪರಿಹಾರ. ಸರ್ವೆ ಮುಗಿದ ಕೂಡಲೇ ಪರಿಹಾರ ವಿತರಣೆ ಮಾಡ್ತೀವಿ. ಈವರೆಗೆ ಸುಮಾರು ಐವತ್ತು ಪರ್ಸೆಂಟ್ ಸರ್ವೆ ಆಗಿದೆ. ನಮ್ಮ ಸರ್ಕಾರ ರೈತರ ಪರವಾಗಿ ಇದೆ ಅನ್ನೋದನ್ನ ಹೇಳ್ತೀವಿ. ಯಾವ ಸರ್ಕಾರ ಇಷ್ಟು ಬೆಳೆ ಹಾನಿ ಕೊಟ್ಟಿಲ್ಲ, ನಾವು ಕೊಡ್ತಾ ಇದ್ದೀವಿ. ಬಿಜೆಪಿ ನಾಯಕರ ಆರೋಪಗಳಿಗೆ ತಿರುಗೇಟನ್ನು ಕೊಟ್ಟಿರುವಂಥದ್ದು. ಒಂದು ಕಡೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ತಾಕತ್ತು ದಮ್ ಇದ್ರೆ ಆರು ಲಕ್ಷ ರೂಪಾಯಿ ಪರಿಹಾರವನ್ನ ಕೊಡಿ ಅಂತ ಹೇಳಿ ಸಿದ್ದರಾಮಯ್ಯನವರಿಗೆ ಸವಾಲನ್ನ ಹಾಕಿದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ನಾವು ಕೂಡ ಹೆಚ್ಚಿನ ಪರಿಹಾರವನ್ನ ಕೊಡ್ತಾ ಇದ್ದೀವಿ. ಖುಷ್ಕಿ ಜಮೀನು ಈ ಪ್ರದೇಶದಲ್ಲಿ ಬೆಳೆ ಹಾನಿ ಆದರೆ ಹದಿನೇಳು ಸಾವಿರ ರೂಪಾಯಿ ಕೊಡ್ತಾ ಇದ್ವಿ, ನೀರಾವರಿಯಲ್ಲಿ ಆದರೆ ಇಪ್ಪತ್ತೊಂದು ಸಾವಿರ ರೂಪಾಯಿ ಕೊಡ್ತಾ ಇದ್ವಿ. ಈಗ ಸರ್ವೆ ನಡೀತಾ ಇದೆ, ಸರ್ವೆ ಮುಗಿದ ಬಳಿಕ, ಅಂದರೆ ಈಗ ಸದ್ಯಕ್ಕೆ ಐವತ್ತು ಪರ್ಸೆಂಟ್ ಸರ್ವೆ ಆಗಿದೆ ಈವರೆಗೆ. ಕಂಪ್ಲೀಟ್ ಆಗಿ ಸರ್ವೆ ಮುಗಿದ ಬಳಿಕ ಪರಿಹಾರವನ್ನು ಕೊಡ್ತೀವಿ. ನಮ್ಮ ಸರ್ಕಾರ ರೈತರ ಪರವಾಗಿದೆ, ನಾವು ಕೊಟ್ಟಷ್ಟು ಪರಿಹಾರ ಯಾವುದೇ ಸರ್ಕಾರ ಕೊಟ್ಟಿಲ್ಲ ಅನ್ನೋದು ಸಿದ್ದರಾಮಯ್ಯನವರ ಮಾತು. ಆದರೆ ಪರಿಹಾರ ಅದೇನೋ ಪರಿಹಾರದ ಬಗ್ಗೆ ಅದೇನೋ ಪರಿಹಾರದ ಪಾಲಿಟಿಕ್ಸ್ ಆಗ್ತಾ ಇದೆ ಇಲ್ಲಿ. ಪರಿಹಾರ ಸಿಗುತ್ತಾ ಇಲ್ವಾ ಅನ್ನುವ ಪ್ರಶ್ನೆ. ಈಗ ಕೊಡ್ತಾ ಇರುವಂಥ ಪರಿಹಾರ ಸಾಕಾಗು ಸಾಕಾಗುತ್ತಾ ಅನ್ನೋ ಕೂಡ ಪ್ರಶ್ನೆ ಕೂಡ ಇದೆ.